ಪಿರಿಯಾಪಟ್ಟಣ ತಾಲೂಕಿನ ಮೈಸೂರು ಜಿಲ್ಲೆ ಮುಮ್ಮಡಿ ಕಾವಲು ಗ್ರಾಮ ನಿವಾಸಿ ವೀರಭದ್ರರವರ ಮನೆಗೆ ನುಗ್ಗಿ ಚಿನ್ನ ಬೆಳ್ಳಿ ಹಾಗೂ ನಗದನ್ನು ದೋಚಿ ಪರಾರಿಯಾಗಿರುವ ಘಟನೆ ನಡೆದಿದೆ. ವೀರಭದ್ರ ಅವರ ತಂದೆ ಪೌತಿ ಜವರಯ್ಯರವರ ಮಗನು ತನ್ನ ಜಮೀನಿನಲ್ಲಿ ಹಲವು ವರ್ಷಗಳಿಂದಲೂ ವಸತಿ ನಿರ್ಮಿಸಿಕೊಂಡು ತನ್ನ ಸಂಸಾರದೊಂದಿಗೆ ಜೀವಿಸುತ್ತಿದ್ದರು. ರಾತ್ರಿ ಸಮಯದಲ್ಲಿ ಊಟ ಮಾಡಿದ ನಂತರ ವಿರಾಮಕ್ಕಾಗಿ ವಾಕ್ ಮಾಡಲು ಮನೆ ಬಾಗಿಲು ತೆಗೆದು ಹೊರಬಂದ ತಕ್ಷಣವೇ ದುಷ್ಕರ್ಮಿಗಳು ಏಕಾಏಕಿ ಮಚ್ಚಿನಿಂದ ತಲೆಗೆ ಕತ್ತರಿಸಿದ ಕ್ಷಣ ಕ್ಷಣಾರ್ಧದಲ್ಲೇ ಮನೆಯ ಚಿಲಕಿ ಹಾಕಿ ಗಂಡ ಹೆಂಡತಿ ಇಬ್ಬರು ಮಕ್ಕಳನ್ನು ಕೂಡಿ ಹಾಕಿ ಬಾಯಿಗೆ ಬಟ್ಟೆ ಕಟ್ಟಿ ಕಿರಿಚಾಡದಂತೆ ಮಾಡಿದ ಕಳ್ಳರು ಮನೆಯಲ್ಲಿದ್ದ 60 ಗ್ರಾಂ ಚಿನ್ನ, ಮಾಂಗಲ್ಯ ಸರ, ಮಗಳ ಕಾಲು ಚೈನು ಹಾಗೂ 25,000 ನಗದು ದೋಚಿಕೊಂಡು ಪರಾರಿಯಾದ ಘಟನೆ ನಡೆದಿದೆ. ಹಾಗೂ ಈಗೋ ಬಾಯಿಯಿಂದ ಬಟ್ಟೆ ಬಿಚ್ಚಿದ ಮನೆಯ ಮಾಲೀಕ ಕೂಗಾಡಿದ ಕ್ಷಣದಲ್ಲೇ ಕಳ್ಳರು ಪರಾರಿಯಾಗಿರುತ್ತಾರೆ. ಕಳ್ಳತನ ನಡೆದ ದೂರಿನ ಅನ್ವಯ ಪಿರಿಯಾಪಟ್ಟಣ ನಗರ ಪೊಲೀಸ್ ಠಾಣೆಗೆ ದೂರು ಸಲ್ಲಿಸಿರುತ್ತಾರೆ. ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಂಡು ಖದೀಮರನ್ನು ಹುಡುಕಲು ಪೊಲೀಸರು ಶೀಘ್ರ ಹುಡುಕಾಟ ನಡೆಸುತ್ತಿದ್ದಾರೆ.
7:30ಗೆ ಬಂದು ಮನೆ ಸ್ವಲ್ಪ ಕೈಕಾಲು ಮುಖ ತೊಳೆದು, ಕೈಕಾಲು ಮುಖ ಎಲ್ಲ ತೊಳೆದು ಸ್ವಲ್ಪ ಊಟ ಮಾಡ್ದೆ. ಊಟ ಎಲ್ಲ ಮುಗಿಸ್ಕೊಂಡು 8 ಗಂಟೆ 10 ನಿಮಿಷಕ್ಕೆ ಡೋರ್ ಓಪನ್ ಮಾಡಿದೆ. ಬಾಗ್ಲಲ್ಲೇ ನಿಂತಿದ್ರು. ಬಾಗ್ಲಲ್ಲಿ ನಿಂತು ತಳ್ಳಾಡೋದಕ್ಕೆ ಸ್ವಲ್ಪ ಫಸ್ಟು ನನಗೆ ಹೊಡೆದ್ರು ಕತ್ತಿಲಿ. ಆಮೇಲೆ ಮಿಸ್ಸಸ್ ಕಿರ್ಚ್ಕೊಂಡ್ಬಂದು ಮಿಸ್ಸಸ್ ಕತ್ತಿಲಿ ಹೊಡೆದ್ರು. ಆಮೇಲೆ ಎಲ್ಲರನ್ನೂ ಕಟ್ಟಾಕ್ಬಿಟ್ಟು ಫುಲ್ಲು CCR ಇದ್ರದ್ದು CC ಕ್ಯಾಮ್ರದೆಲ್ಲ ಬಿಚ್ಚಿ ಇದು ಮಾಡ್ಕೊಂಡ್ರು. ಮೊಬೈಲ್ಗಳೆಲ್ಲ ಕಿತ್ಕೊಂಡ್ರು, ಬೈಕ್ ಕಿತ್ಕೊಂಡು ಅಂತ ಮಾಡಿಕೊಂಡ್ರು. ಆಮೇಲೆ ನಮ್ಮನ್ನೆಲ್ಲ ಕಟ್ಟಾಕ್ಬಿಟ್ಟು ಸರ್ಚಿಂಗ್ ಮಾಡ್ಕೊಂಡು ಎಲ್ಲ ತಗೊಂಡೋದ್ರು.
ಏನು ತಗೊಂಡೋದ್ರು?
ಅದು ಚಿನ್ನ ಒಂದು 60 ಗ್ರಾಮು, ಬೆಳ್ಳಿ ಒಂದು 25,000 ಕ್ಯಾಶು. ಕ್ಯಾಶ್ ಏನು ಜಾಸ್ತಿ ಇತ್ತಿಲ್ಲ.
ಅಂದರೆ ಮೂರು ಜನ ಮುಸುಕುದಾರಿಗಳು ಇವ್ರನ್ನ ವಾಸ್ ಮಾಡಿ ಇವ್ರ ಮನೆ ಒಳಗಡೆ ಡೋರ್ ಲಾಕ್ ಮಾಡ್ಕೊಂಡು ಊಟ ಮಾಡ್ತಾಯಿದ್ರು. ಊಟ ಮಾಡಿ ವಾಕ್ ಮಾಡ್ಬೇಕಂತ ಡೋರ್ ಓಪನ್ ಮಾಡಿ ಹೊರಗೆ ಬಂದ ತಕ್ಷಣ ಏಕಾಏಕಿ ಇವ್ರ ಮೇಲೆ ಹಲ್ಲೆ ಮಾಡಿ ಮೂರು ಜನ ಮುಸುಕುದಾರಿಗಳು ಮನೆ ಒಳಗಡೆ ನುಗ್ಗಿ ಇವ್ರನ್ನ ಮತ್ತು ಇವ್ರ ಮಿಸ್ಸಸ್ಸು, ಇವ್ರ ಮಗಳು, ಇವ್ರ ಮಗ, ನಾಲ್ಕು ಜನನೂ ಕೈ ಕಾಲೆಲ್ಲ ಕಟ್ಟಿ ಒಂದು ಡೋರ್ ಲಾಕ್ ಮಾಡಿ ಮನೆ ಒಳಗಡೆ ರೂಮ್ ಒಳಗಡೆ ಕೂರಿಸಿ ಇವ್ರ ಮಿಸ್ಸಸ್ಸು ಚಿನ್ನಾಭರಣ ಮತ್ತು ಬೆಳ್ಳಿ ಪದಾರ್ಥ ಒಂದು 25,000 ನಗದನ್ನೆಲ್ಲ ದೋಚ್ಕೊಂಡು ಪರಾರಿಯಾಗಿರ್ತಾರೆ. ನಂತರ ಈ ಹಿಂದೆ ಇದೇ ಮನೇಲಿ ಈ ಹಿಂದೆ ಒಂದು ವರ್ಷದ ಹಿಂದೆ ಕಳ್ಳತನ ಆಡುವಾಗಲೇ ಕಳ್ಳತನ ಆಗಿ 5 ಲಕ್ಷ ಕ್ಯಾಶು ಮತ್ತು ಚಿನ್ನ ಬೆಳ್ಳಿ ಎಲ್ಲ ಕಳ್ಳತನ ಆಗಿ ಹೋಗಿತ್ತು. ಆ ಒಂದು ಕಳ್ಳತನಕ್ಕೆ.